ಸುದೀರ್ಘ ಬಜೆಟ್ ಮಂಡಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರಿಗೆ ಸುಸ್ತು ಕಾಡ್ತಾ ಇದೆ. ಬಜೆಟ್ ಮಂಡನೆಯ ನಂತರ ಬಿಡುವಿಲ್ಲದೆ ಪ್ರವಾಸವನ್ನ ಕೈಗೊಂಡಿದ್ದಾರೆ. 3-4 ಜಿಲ್ಲೆಯನ್ನ ಸುತ್ತಾಡಿ ಬಂದಿರುವಂತಹ ಸಿಎಂ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಸುಸ್ತಿದೆ. ಸೊ ಹಾಗಾಗಿ ಅವರು ವಿಶ್ರಾಂತಿಯಲ್ಲಿ ನಿರತರಾಗಿದ್ದಾರೆ. ಸೊ 3-4 ಜಿಲ್ಲೆಯ ಪ್ರವಾಸವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಸುದೀರ್ಘವಾಗಿ ಬಜೆಟ್ ಅನ್ನ ಮಂಡಿಸಿದ್ದಾರೆ. 3 ಗಂಟೆ 15 ನಿಮಿಷಗಳ ಕಾಲ ಬಜೆಟ್ ಅನ್ನ ಓದಿದ್ರು. 2 ದಿನ ಬಿಡುವಿಲ್ಲದಂತೆ ಸಂಚಾರವನ್ನ ಮಾಡಿದ್ರು. ಸೊ ಹೀಗಾಗಿ ಕಾವೇರಿ ನಿವಾಸದಲ್ಲಿ ವಿಶ್ರಾಂತಿಯನ್ನ ಪಡ್ಕೊಳ್ತಾ ಇದ್ದಾರೆ ಸಿಎಂ. ಅಲ್ಪ ಪ್ರಮಾಣದಲ್ಲಿ ಅನಾರೋಗ್ಯ ಸಮಸ್ಯೆಯೂ ಸಹ ಉಂಟಾಗಿದೆ, ಸುಸ್ತಾಗಿದೆ. ಸೊ ಹಾಗಾಗಿ ಈಗ ಅವರು ವಿಶ್ರಾಂತಿಗೋಸ್ಕರ ವಿಧಾನಸೌಧದಿಂದ ತೆರಳಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸಿಎಂ ಈಗ ವಿಶ್ರಾಂತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಒಂದು ಕಡೆ ಬಿಸಿಲು ಜಾಸ್ತಿ ಆಗ್ತಾ ಇದೆ, ಸಹಜವಾಗಿ ಆ ಒಂದು ಡಿಹೈಡ್ರೇಷನ್ ಅನ್ನೋದು ಜಾಸ್ತಿ ಇರುತ್ತೆ, ಬಿಸಿಲಿನ ಬೇಗೆ. ಇದ್ರ ಜೊತೆಗೆ 3 ಗಂಟೆ 15 ನಿಮಿಷಗಳ ಕಾಲ ಸುದೀರ್ಘವಾಗಿ ಬಜೆಟ್ ಭಾಷಣವನ್ನು ಅವರು ಮಾಡಿರುವಂಥದ್ದು. ಬಜೆಟ್ ಪ್ರತಿಯನ್ನ ಓದಿದ್ರಲ್ವಾ, ಕಂಟಿನ್ಯೂಸ್ ಆಗಿ ಅವರು ಎಲ್ಲೂ ಗ್ಯಾಪ್ ಅನ್ನು ತೆಗೆದುಕೊಳ್ಳದೆ ಕಂಟಿನ್ಯೂಸ್ ಆಗಿ 3 ಗಂಟೆ 15 ನಿಮಿಷಗಳ ಕಾಲ ಇಡೀ ಬಜೆಟ್ ಪುಸ್ತಕವನ್ನ ಓದಿ ಮುಗಿಸಿದ್ರು. ಅದೊಂದು ದಾಖಲೆ ಈ ಬಾರಿ. ಮತ್ತೊಂದು ಕಡೆ 2 ದಿನಗಳ ಕಾಲ ಸಮಾವೇಶದ ನಿಮಿತ್ತ ಅವರು ರಾಜ್ಯವನ್ನ ಸುತ್ತಾಡಿ ಬಂದ್ರು, 3-4 ಜಿಲ್ಲೆಗಳನ್ನ ಸುತ್ತಾಡಿ ಬಂದ್ರು. ಸೊ ಹಾಗಾಗಿ ಮತ್ತೊಂದು ಕಡೆ ಗಂಟಲು ನೋವು ಸಹ ಅವರಿಗೆ ಬಾಧಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಗಂಟಲು ನೋವಿನಿಂದ ಬಳಲ್ತಾ ಇದ್ದಾರೆ ಸಿಎಂ. ಸೊ ಹೀಗಾಗಿ ಈಗ ಅವರು ವಿಶ್ರಾಂತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಅಲ್ಪ ಪ್ರಮಾಣದಲ್ಲಿ ಅನಾರೋಗ್ಯ ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಸಿಎಂ ಸಿದ್ದರಾಮಯ್ಯನವರು ವಿಶ್ರಾಂತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಕಾವೇರಿ ನಿವಾಸದಲ್ಲಿ ವಿಶ್ರಾಂತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಓಕೆ, ಸೊ ವಿಧಾನಸೌಧದಿಂದ ಅವರು ವಿಶ್ರಾಂತಿಗೋಸ್ಕರ ಕಾವೇರಿ ನಿವಾಸಕ್ಕೆ ತೆರಳಿದ್ದಾರೆ. ಕಾವೇರಿ ನಿವಾಸದಲ್ಲಿ ಅವರು ರೆಸ್ಟ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಸಣ್ಣ ಪ್ರಮಾಣದಲ್ಲಿ ಅವರಿಗೆ ಅನಾರೋಗ್ಯ ಉಂಟಾಗಿದೆ. ಒಂದು ಸುಸ್ತು, ಯಾಕೆಂದ್ರೆ ಕಂಟಿನ್ಯೂಸ್ ಆಗಿ ಅವರಿಗೆ ವರ್ಕ್ ಪ್ರೆಷರ್, ವರ್ಕ್ ಲೋಡ್. ಯಾಕೆಂದ್ರೆ ಮೊನ್ನೆ ಅವರು ಬಜೆಟ್ ಅನ್ನು ಮಂಡಿಸಿದ್ರು. 3 ಗಂಟೆ 15 ನಿಮಿಷಗಳ ಕಾಲ ಸುದೀರ್ಘವಾಗಿ ಇಡೀ ಬಜೆಟ್ ಪ್ರತಿಯನ್ನು ಅವರು ಓದಿ ಮುಗಿಸಿದ್ರು, ಎಲ್ಲೂ ಗ್ಯಾಪ್ ಅನ್ನು ತೆಗೆದುಕೊಳ್ಳದೆ. ಸೊ ಅದು ಒಂದು ಸಾಧನೆ, ಅದು ಒಂದು ದಾಖಲೆ. ಅದ್ರ ಜೊತೆಗೆ ಗಂಟಲು ನೋವು ಸಮಸ್ಯೆಯು ಸಹ ಅವರಿಗೆ ಬಾಧಿಸ್ತಾ ಇದೆ. ಯಾಕೆಂದ್ರೆ ನೋಡಿ, ಅವರು 3 ಗಂಟೆ 15 ನಿಮಿಷಗಳ ಕಾಲ ಬಜೆಟ್ ಓದಿದ ನಂತರ ಪ್ರತಿಪಕ್ಷಗಳು ಏನು ಸದನದಲ್ಲಿ ಬಜೆಟ್ ಮಂಡನೆ ಮಾಡುವಂತ ಟೈಮ್ನಲ್ಲಿ ಪ್ರತಿಭಟನೆ ನಡೆಸಿದ್ವಲ್ವಾ, ಆ ವಿಚಾರಕ್ಕೆ ರಿಯಾಕ್ಟ್ ಮಾಡುವ ಸಂದರ್ಭದಲ್ಲಿ ಸಂಜೆ ಅವರು ದಿಢೀರಂತ ಸುದ್ದಿಗೋಷ್ಠಿಯನ್ನ ಕರೀತಾರೆ. ಸುದ್ದಿಗೋಷ್ಠಿಯು ಸುಮಾರು 1 ಗಂಟೆಗಳ ಕಾಲ ಸುದ್ದಿಗೋಷ್ಠಿಯಲ್ಲಿ ಅವರು ಕಂಟಿನ್ಯೂಸ್ ಆಗಿ ಮಾತಾಡ್ತಾರೆ. ಅಲ್ಲಿಗೆ ಅವತ್ತ ಇಡೀ ದಿನ ಅವರು 4 ಗಂಟೆ 15 ನಿಮಿಷ, ಆಲ್ಮೋಸ್ಟ್ 4.5 ಗಂಟೆ ಅವರು ಕಂಟಿನ್ಯೂಸ್ ಆಗಿ ಮಾತಾಡಿದ್ದಾರೆ, ಗ್ಯಾಪ್ ತೆಗೆದುಕೊಳ್ಳದೆ ಬಜೆಟ್ ಮಂಡನೆಯಾದಂಥ ದಿನ.
ಸೊ ಹಾಗಾಗಿ ಅದು ಅವ್ರಿಗೆ ಸಹಜವಾಗಿ ಸುಸ್ತಿಗೆ ಕಾರಣ ಆಗಿದೆ. ಇದರ ಜೊತೆಗೆ ಅವರು 3-4 ಜಿಲ್ಲೆಗಳನ್ನೇನು ಪ್ರವಾಸ ಮಾಡಿ ಬಂದಿದ್ದಾರೆ. ಪ್ರವಾಸ ಪಕ್ಷದ ಒಂದು ಸಮಾವೇಶದ ನಿಮಿತ್ತ ಪ್ರವಾಸ ಏನು ಮಾಡಿ ಬಂದರು. ಸೊ ಒಂದ್ ಕಡೆ ಮಂಗಳೂರು ಮತ್ತೊಂದು ಕಡೆ ಮಂಡ್ಯ. ಸೊ ಎರಡು ಕಡೆ ಸಮಾವೇಶದಲ್ಲಿ ಅವರು ಮಾತಾಡಿದ್ರು. ಸಹಜವಾಗಿ ಅಲ್ಲೂ ಸಹ ಸುಸ್ತಾಗಿರುತ್ತೆ. ಆಮೇಲೆ ಓಡಾಟ, ಈ ಜಿಲ್ಲೆಗಳಲ್ಲಿ ಓಡಾಟ ಆಗಿರ್ಬೋದು, ಪಕ್ಷದ ಕಾರ್ಯಕರ್ತರನ್ನ ಮೀಟ್ ಮಾಡೋದು, ಪಕ್ಷದ ನಾಯಕರ ಜೊತೆಗೆ ಸಮಾಲೋಚನೆ ಮಾಡುವಂಥದ್ದು, ಇದೆಲ್ಲವೂ ಸಹ ಸಹಜವಾಗಿ ಅವರಿಗೆ ಸುಸ್ತನ್ನ ಜಾಸ್ತಿ ಮಾಡಿದೆ. ಮತ್ತೊಂದು ಕಡೆ ಬೇಸಿಗೆಯ ಧಗೆಯೂ ಸಹ ಜಾಸ್ತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಅವ್ರೀಗ ವಿಶ್ರಾಂತಿಗೆ ತೆರಳಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತು ಗಂಟಲು ನೋವು ಅವರಿಗೆ ಬಾಧಿಸ್ತಾ ಇದೆ ಅನ್ನುವಂಥದ್ದು ಇನ್ಫಾರ್ಮೇಶನ್ ಸಹ ಸಿಕ್ಕಿದೆ.